ಖರ್ಗೆಯವರ ಕುಟುಂಬದಲ್ಲಿ ರಜಾಕಾರರಿಂದ ದುರಂತ ನಡೀತು ಅಂತ ಮಾತಾಡ್ತಿರಲ್ಲ, ಅವರನ್ನ ಅಸ್ಪೃಶ್ಯ, ದಲಿತ ಅಂತ ಕರೆದವರು ಯಾರು ಆದಿತ್ಯನಾಥ್ ಜಿ? ಉತ್ತರ ಪ್ರದೇಶ ಸಿಎಂ ಆದಿತ್ಯನಾಥ್ಗೆ ಇಂಥದ್ದೊಂದು ಪ್ರಶ್ನೆ ಹಾಕಿರೋರು ಸಚಿವ ಪ್ರಿಯಾಂಕ್ ಖರ್ಗೆ.
ಸುಟ್ಟಿದ್ದಾದ್ರು ಯಾರು? ರಜಾಕರ್ಗಳು. ಮುಸ್ಲಿಮರು ಸುಟ್ಟಿಲ್ಲ, ಮುಸ್ಲಿಂ ಕಮ್ಯುನಿಟಿ ಸುಟ್ಟಿಲ್ಲ. ಎಲ್ಲ ಕಮ್ಯುನಿಟಿನಲ್ಲೂ ಕೂಡ ಕೆಲವು ಜನ ಇದ್ದೇ ಇರ್ತಾರೆ. ಈಗ ಇವ್ರು ಇಷ್ಟೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಇದೇ ಖರ್ಗೆ ಅಂತವರಿಗೆ ದೇವಸ್ಥಾನಕ್ಕೆ ಒಳಗೆ ಬಿಡ್ತಾರಾ? ಮೊನ್ನೆ ಮಂಡ್ಯದಲ್ಲಿ ಏನಾಗ್ತಾ ಇದೆ, ನಿಮ್ಮ ರಾಮ್ಲಲ್ಲ ಪ್ರತಿಷ್ಠಾಪನೆ ಮಾಡಬೇಕಾದಾಗ ಮುರ್ಮು ಅವರಿಗೆ ಯಾಕೆ ಕರೆದಿಲ್ಲ ನಮ್ಮ ರಾಷ್ಟ್ರಪತಿಗಳಿಗೆ? ಎಲ್ಲ ಸಮುದಾಯಗಳಲ್ಲೂ ಇರ್ತಾರೆ ಸರ್. ಮುಸ್ಲಿಂ ಸಮುದಾಯ ಬಂದು ನಮ್ಮ ಮನೆ ಸುಟ್ಟಿಲ್ಲ, ರಜಾಕರ್ಸ್ ಬಂದು ಸುಟ್ಟಿರೋದು. ಯೋಗಿ ಆದಿತ್ಯನಾಥ್ ಅವರ ಏನು ಸಿದ್ಧಾಂತ ಮತ್ತೆ ತತ್ವ ಇದೆ, ಆ ತತ್ವದಲ್ಲಿ ನಮ್ಗೆ ಖರ್ಗೆ ಅವರಿಗೆ ಅವಕಾಶ ಇದೆಯಾ? ಬಿ ಜೆ ಪಿ ಅವರಿಗೆ ಆತಂಕ ಆಗ್ಬಿಟ್ಟು ಒಂದೇ ಒಂದು ಲೈನ್ ಹೇಳ್ತಾರೆ, ಹಿಂದೂ ಖತ್ರೆ ಮೇ ಹೈ.
ಈ ಪ್ರಶ್ನೆಗೆ ಈಗ ಆದಿತ್ಯನಾಥ್ ಉತ್ತರಿಸಬಲ್ಲರೆ? ಮನುಷ್ಯರ ನಡುವೆನೇ ತಾರತಮ್ಯ ಮಾಡುವ ತಮ್ಮ ದ್ವೇಷದ ಸಿದ್ಧಾಂತದಿಂದ ಖರ್ಗೆ ಅವರ ಸಿದ್ಧಾಂತವನ್ನ ಬುಲ್ಡೋಜ್ ಮಾಡೋಕೆ ಸಾಧ್ಯವಿಲ್ಲ ಅನ್ನೋದು ಈಗಲಾದರೂ ಅರ್ಥವಾದೀತೆ. ಬರೀ ಜಾತಿ ಧರ್ಮದ ಹೆಸರಲ್ಲೇ ರಾಜಕೀಯ ಮಾಡುವ ಬಿಜೆಪಿ ಮಂದಿಗೆ ಮುಸ್ಲಿಮರ ವಿರುದ್ಧ ಮಾತನಾಡೋಕೆ ಅವಕಾಶ ಸಿಗುವ ಸಂಗತಿಗಳನ್ನ ಹುಡುಕಿ ಹುಡುಕಿ ತೆಗೆಯೋದೇ ಚಾಳಿ. ಇದಕ್ಕೆ ಇತ್ತೀಚಿನ ಉದಾಹರಣೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೀವನದಲ್ಲಿನ ದುರಂತ ಘಟನೆಯನ್ನ ಕೆದಕಿ ಯುಪಿ ಸಿಎಂ ಆದಿತ್ಯನಾಥ್ ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ತುಷ್ಟೀಕರಣ ಆರೋಪ ಮಾಡಿದ್ದು. ಆದಿತ್ಯನಾಥ್ ಕ್ಷುಲ್ಲಕ ರಾಜಕೀಯಕ್ಕೆ ಸಂಬಂಧಿಸಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಸರಿಯಾಗೇ ತಿರುಗೇಟು ಕೊಟ್ಟಿದ್ದಾರೆ. ಆದಿತ್ಯನಾಥ್ ರಾಜಕೀಯ ಎಷ್ಟು ಕುತ್ಸಿತ ಮಟ್ಟಕ್ಕೆ ಇಳಿಯಬಲ್ಲದು ಅನ್ನೋದಕ್ಕೆ ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ತುಷ್ಟೀಕರಣ ಆರೋಪ ಮಾಡೋಕೆ ಖರ್ಗೆ ಕುಟುಂಬದಲ್ಲಿನ ದುರಂತ ಘಟನೆಯನ್ನೇ ಎತ್ಕೊಂಡು ಹೇಳಿಕೆ ನೀಡಿದ್ದು ಒಂದು ಉದಾಹರಣೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮುಸ್ಲಿಂ ಮತಗಳನ್ನ ಕಳೆದುಕೊಳ್ಳೋ ಭಯದಿಂದ ರಜಾಕಾರರ ದಾಳಿಯಲ್ಲಿ ತಮ್ಮ ತಾಯಿ ಮತ್ತು ಸಹೋದರಿಯ ದುರಂತ ಸಾವನ್ನಪ್ಪಿದ ಬಗ್ಗೆ ಉದ್ದೇಶಪೂರ್ವಕವಾಗಿ ಮೌನವಾಗಿದ್ದಾರೆ ಅಂತ ಆದಿತ್ಯನಾಥ್ ಆರೋಪಿಸಿದ್ರು. ಮಹಾರಾಷ್ಟ್ರದ ಅಮರಾವತಿಯ ಅಚಲ್ಪುರದಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ್ದ ಆದಿತ್ಯನಾಥ್, ಬಾಟೆಂಗೆ ತೋ ಕಾಟೆಂಗೆ ಅಂದ್ರೆ ವಿಭಜನೆಯಾದ್ರೆ ನಮ್ಮನ್ನ ಮುಗಿಸ್ತಾರೆ ಅನ್ನೋ ತನ್ನ ಘೋಷಣೆ ಬಗೆಗಿನ ಪ್ರತಿಪಕ್ಷ ನಾಯಕರ ಟೀಕೆಗೆ ಪ್ರತಿಕ್ರಿಯಿಸ್ತಾ ಹಾಗೆ ಹೇಳಿದ್ರು. ನಾನು ಯೋಗಿ ಮತ್ತು ನನಗೆ ರಾಷ್ಟ್ರ ಮೊದಲು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತುಷ್ಟೀಕರಣ ರಾಜಕೀಯ ಮೊದಲು ಅಂತ ಹೇಳಿದ್ರು. ಖರ್ಗೆಜಿ, ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡಿ, ನೀವು ಸಿಟ್ ಮಾಡ್ಕೊಳ್ಳೋದಿದ್ರೆ ಹೈದರಾಬಾದ್ ನಿಜಾಮನ ಮೇಲೆ ಸಿಟ್ ಮಾಡ್ಕೊಳ್ಳಿ. ಹೈದರಾಬಾದ್ ನಿಜಾಮರ ರಜಾಕಾರರು ನಿಮ್ಮ ಗ್ರಾಮವನ್ನ ಸುಟ್ಟು ಹಾಕಿದ್ರು, ಹಿಂದೂಗಳನ್ನ ಬರ್ಬರವಾಗಿ ಕೊಲೆ ಮಾಡಿದ್ರು, ನಿಮ್ಮ ತಾಯಿ, ಸಹೋದರಿ, ನಿಮ್ಮ ಕುಟುಂಬದ ಸದಸ್ಯರನ್ನ ಸುಟ್ಟು ಹಾಕಿದ್ರು ಅನ್ನೋದು ತಮ್ಮ ರಾಜಕೀಯ ಹೇಳಿಕೆಗೆ ಪೂರಕವಾಗಿ ಆದಿತ್ಯನಾಥ್ ಮಾಡಿದ್ದ ಉಲ್ಲೇಖ ಆಗಿತ್ತು. ಖರ್ಗೆ ಅವರು ನಿಜಾಮರ ಪಡೆಗಳ ದೌರ್ಜನ್ಯದ ಬಗ್ಗೆ ಮಾತಾಡಿದ್ರೆ ಮುಸ್ಲಿಂ ಮತಗಳನ್ನ ಕಳೆದುಕೊಳ್ಳಬಹುದು ಅನ್ನೋ ಭಯದಿಂದ ಈ ಸತ್ಯವನ್ನ ಮುಚ್ಚಿಡ್ತಾ ಇದ್ದಾರೆ. ಕಾಂಗ್ರೆಸ್ ಇತಿಹಾಸವನ್ನ ತಿರಸ್ಕರಿಸೋಕೆ ಪ್ರಯತ್ನಿಸ್ತಿದೆ ಮತ್ತು ಮತಬ್ಯಾಂಕ್ ರಾಜಕಾರಣಕ್ಕಾಗಿ ಖರ್ಗೆ ತಮ್ಮ ಕುಟುಂಬಕ್ಕೆ ಏನಾಯ್ತು ಅನ್ನೋದನ್ನ ಮರೆತಿದ್ದಾರೆ ಅಂತ ಆದಿತ್ಯನಾಥ್ ಆರೋಪಿಸಿದ್ರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕಾಂಗ್ರೆಸ್ ನಾಯಕತ್ವ ಮುಸ್ಲಿಂ ಲೀಗ್ನೊಂದಿಗೆ ರಾಜಿ ಮಾಡಿಕೊಂಡಿದೆ. ಇದರ ಪರಿಣಾಮವಾಗಿ ಭಾರತದ ವಿಭಜನೆ ಮತ್ತು ಹಿಂದೂಗಳ ಹತ್ಯೆಯಾಯಿತು. ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ನಿಜಾಮರು ಸ್ವತಂತ್ರವಾಗಿ ಉಳಿಯೋಕೆ ಸಾಧ್ಯವಿಲ್ಲ ಅಂತ ಅರಿತುಕೊಂಡಾಗ ಅವರು ಹಿಂದೂಗಳನ್ನ ಹತ್ಯೆ ಮಾಡಿದ್ರು. ಹಿಂದೂಗಳು ಮತ್ತು ಪರಿಶಿಷ್ಟ ಜಾತಿ ಜನರಿಗೆ ತಮ್ಮ ಸುರಕ್ಷತೆಗಾಗಿ ನಿಜಾಮರ ಆಳ್ವಿಕೆಯ ಪ್ರದೇಶದಿಂದ ಮಹಾರಾಷ್ಟ್ರಕ್ಕೆ ತೆರಳೋಕೆ ಬಿ ಆರ್ ಅಂಬೇಡ್ಕರ್ ಕೂಡ ಸಲಹೆ ನೀಡಿದ್ರು ಅಂತ ಆದಿತ್ಯನಾಥ್ ಹೇಳಿದ್ರು. ನೀವು ವಿಭಜನೆಯಾದ್ರೆ ನಿಮ್ಮ ಹೆಣ್ಣು ಮಕ್ಕಳು ಅಸುರಕ್ಷಿತರಾಗ್ತಾರೆ, ದೇವಾಲಯಗಳ ಮೇಲೆ ದಾಳಿ ಮಾಡ್ತಾರೆ ಮತ್ತು ಸಮುದಾಯಗಳನ್ನ ಗುರಿಯಾಗಿಸ್ತಾರೆ. ಒಗ್ಗಟ್ಟಿಲ್ಲದೆ ಇದ್ದಾಗ ಏನಾಗತ್ತೆ ಅನ್ನೋದಕ್ಕೆ ಇದು ವಾಸ್ತವ ನಿದರ್ಶನವಾಗಿದೆ ಅಂತ ಆದಿತ್ಯನಾಥ್ ಹೇಳಿದ್ರು.
आजकल कांग्रेस के राष्ट्रीय अध्यक्ष श्री मल्लिकार्जुन खड़गे जी अनावश्यक रूप से मेरे ऊपर लाल पीले हो रहे हैं, गुस्से में हैं। खड़गे जी, मेरे ऊपर गुस्सा मत करिए, मैं तो आपकी उम्र का सम्मान करता हूं। आपको गुस्सा करना है तो निजाम पर करिए, हैदराबाद के निजाम को। जिस हैदराबाद के निजाम के रजाकारों ने आपके गांव को जलाया था, हिंदुओं की निर्मम हत्या की थी, आपकी पूज्य माता को, आपकी बहन को, आपके परिवार के सदस्यों को जलाया था, इस सच्चाई को देश और दुनिया के सामने रखिए कि जब भी बटेंगे तो इसी प्रकार से निर्ममता से कटेंगे।
ಇದಕ್ಕೆ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಹೌದು ಆದಿತ್ಯನಾಥ್ ಜಿ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಜಾಕಾರರು ಖರ್ಗೆಯವರ ಮನೆಯನ್ನ ಸುಟ್ಟಾಕಿದ್ರು. ಅವರ ತಾಯಿ ಮತ್ತು ಸಹೋದರಿಯ ಪ್ರಾಣ ತೆಗೆದುಕೊಂಡ್ರು. ಅವರು ಸ್ವಲ್ಪದರಲ್ಲೇ ಪಾರಾಗಿದ್ರು. ಬದುಕುಳಿದ ಅವರು ಒಂಬತ್ತು ಬಾರಿ ಶಾಸಕರಾಗಿ, ಎರಡು ಬಾರಿ ಲೋಕಸಭೆ ಮತ್ತು ರಾಜ್ಯಸಭಾ ಸಂಸದರಾಗಿ, ಕೇಂದ್ರ ಸಚಿವರಾಗಿ, ಲೋಕಸಭೆ ನಾಯಕರಾಗಿ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಚುನಾಯಿತ ಕಾಂಗ್ರೆಸ್ ಅಧ್ಯಕ್ಷರಾದರು. ದುರಂತದ ಹೊರತಾಗಿಯೂ ಅವರು ಅದನ್ನ ಎಂದಿಗೂ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳಿಲ್ಲ. ಬಲಿಪಶು ಕಾರ್ಡನ್ನ ಎಂದಿಗೂ ಆಡ್ಲಿಲ್ಲ ಮತ್ತು ದ್ವೇಷ ಅವರನ್ನ ವ್ಯಾಖ್ಯಾನಿಸೋಕೆ ಬಿಡ್ಲಿಲ್ಲ ಅಂತ ಪ್ರಿಯಾಂಕ್ ಹೇಳಿದ್ದಾರೆ. ಈ ಕೃತ್ಯ ಎಸಗಿದ್ದು ರಜಾಕಾರರೇ ಹೊರತು ಇಡೀ ಮುಸ್ಲಿಂ ಸಮುದಾಯವಲ್ಲ. ಪ್ರತಿಯೊಂದು ಸಮುದಾಯದಲ್ಲೂ ಕೆಟ್ಟ ಫಲಗಳು ಇರುತ್ತೆ, ತಪ್ಪು ಮಾಡುವ ವ್ಯಕ್ತಿಗಳು ಇರ್ತಾರೆ ಅಂತ ಪ್ರಿಯಾಂಕ್ ಹೇಳಿದ್ದಾರೆ. ನಿಮ್ಮ ಸಿದ್ಧಾಂತ ಖರ್ಗೆ ಅವರನ್ನ ಸಮಾನವಾಗಿ ಕಾಣೋಕೆ ವಿಫಲವಾಗಿದೆ. ಅದು ಮನುಷ್ಯರ ನಡುವೆ ತಾರತಮ್ಯ ಮಾಡತ್ತೆ. ಅದು ನಿಮ್ಮೆಲ್ಲರನ್ನ ಕೆಟ್ಟದಾಗಿ ಮಾಡತ್ತೋ ಅಥವಾ ಅದನ್ನ ಅಭ್ಯಾಸ ಮಾಡೋರನ್ನೆಲ್ಲ ಕೆಟ್ಟದಾಗಿ ಮಾಡುತ್ತೋ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರನ್ನ ಅಸ್ಪೃಶ್ಯ ಅಥವಾ ದಲಿತ ಅಂತ ಹೆಸರಿಸಿದವರು ಯಾರು ಅಂತಾನೂ ಪ್ರಿಯಾಂಕ್ ಕೇಳಿದ್ದಾರೆ. ಎಂಬತ್ತೆರಡನೇ ವಯಸ್ಸಿನಲ್ಲಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಮೌಲ್ಯಗಳನ್ನ ಎತ್ತಿ ಹಿಡಿಯೋಕೆ ಮತ್ತು ನೀವು ಹುಟ್ಟು ಹಾಕೋಕೆ ಬಯಸುವ ದೌರ್ಜನ್ಯ ಮತ್ತು ದ್ವೇಷದಿಂದ ಸಂವಿಧಾನವನ್ನ ರಕ್ಷಿಸೋಕೆ ಖರ್ಗೆಯವರು ಅವಿರತವಾಗಿ ಹೋರಾಡ್ತಾ ಇದ್ದಾರೆ. ಅವರು ಈ ಹೋರಾಟವನ್ನ ಅಚಲ ದೃಢ ವಿಶ್ವಾಸದಿಂದ ಮುಂದುವರಿಸ್ತಾರೆ. ಆದ್ರಿಂದ ಯೋಗಿಜಿ, ನಿಮ್ಮ ದ್ವೇಷವನ್ನ ಬೇರೆಡೆಗೆ ತೆಗೆದುಕೊಂಡು ಹೋಗಿ, ನೀವು ಅವರ ತತ್ವಗಳನ್ನ ಅಥವಾ ಅವರ ಸಿದ್ಧಾಂತಗಳನ್ನ ಬುಲ್ಡೋಜ್ ಮಾಡೋಕೆ ಸಾಧ್ಯವಿಲ್ಲ ಅಂತ ಟೀಕಿಸಿದ್ದಾರೆ. ರಾಜಕೀಯ ಲಾಭಕ್ಕಾಗಿ ಸಮಾಜದಲ್ಲಿ ದ್ವೇಷದ ಬೀಜಗಳನ್ನ ಬಿತ್ತೋಕೆ ಪ್ರಯತ್ನಿಸುವ ಬದಲು ಪ್ರಧಾನಿ ನರೇಂದ್ರ ಮೋದಿ ಅವರ ಸಾಧನೆಗಳಿದ್ರೆ ಅದರ ಮೇಲೆ ಚುನಾವಣೆಗಳನ್ನ ಗೆಲ್ಲೋಕೆ ಪ್ರಯತ್ನಿಸಿ ಅಂತಾನೂ ಪ್ರಿಯಾಂಕ್ ಖರ್ಗೆ ಸವಾಲ್ ಹಾಕಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.